Hi friends, welcome back to Deepas Deepu channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. ಈಗಾಗಲೇ ಧನುರ್ಮಾಸ ಪೂಜೆ ಪ್ರಾರಂಭವಾಗಿದೆ ಫ್ರೆಂಡ್ಸ್. ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಧನುರ್ಮಾಸ ಪ್ರಾರಂಭವಾಗಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈಗಾಗಲೇ ಧನುರ್ಮಾಸ ಪೂಜೆ ಪ್ರಾರಂಭವಾಗಿದೆ. ಈ ಧನುರ್ಮಾಸ ಒಂದು ತಿಂಗಳು ಇರುತ್ತೆ. ಯಾಕಂದರೆ ಸೂರ್ಯನ ಪಥ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಹೊಂದಿರುತ್ತಾನೆ. ಅಂದರೆ ಸೂರ್ಯ ಧನುಸ್ಸು ರಾಶಿಗೆ ಬಂದಿರುತ್ತಾನೆ. ಆ ದಿನದಿಂದ ಧನುರ್ಮಾಸ ಪ್ರಾರಂಭವಾಗಿರುತ್ತೆ. ಸೂರ್ಯ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗಲು ಒಂದು ತಿಂಗಳು ಕಾಲಾವಕಾಶ ತಗೋತಾನೆ. ಚಂದ್ರ ಆದರೆ ಎರಡೇ ದಿನದಲ್ಲಿ ಅವನು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಪ್ರವೇಶಿಸುತ್ತಾನೆ. ಆದ್ದರಿಂದ ಈ ಶೂನ್ಯ ಧನುರ್ಮಾಸ ಅಂದರೆ ಶೂನ್ಯ ಮಾಸ ಅಂತ ಕರೀತಾರೆ. ಅದಕ್ಕೆ ಈ ಈ ಧನುರ್ಮಾಸದಲ್ಲಿ ಪ್ರತಿಯೊಂದು ದೇವಾಲಯಗಳಲ್ಲೂ ಕೂಡ ಬೆಳಗಿನ ಜಾವನೇ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಮತ್ತು ಈ ಟೈಮಲ್ಲೇ ನೋಡಿ, ಯಾವ್ಯಾವ ಹೆಣ್ಮಕ್ಳಿಗೆ ಕಂಕಣ ಭಾಗ್ಯ ಕೂಡಿರಲ್ಲ ಅವರೆಲ್ಲ ಅವರೆಲ್ಲರಿಗೂ ಕೂಡ ಹೇಳ್ತಾರೆ, ಅರಳಿ ಮರ ಸುತ್ತಬೇಕು, ಪೂಜೆ ಮಾಡಬೇಕು ಅಂತ. ಮತ್ತು ಸಂತಾನ ಭಾಗ್ಯ ಇಲ್ದವರು ಕೂಡ ಈ ಟೈಮಲ್ಲಿ ಧನುರ್ಮಾಸದಲ್ಲಿ ಪೂಜೆ ಮಾಡಿದ್ರೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನಂತೆ, ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷವೇ ನಾನು ಅಂತ. ಹಾಗಾಗಿ ಮತ್ತು ಈ ಅಶ್ವತ್ಥ ವೃಕ್ಷ ಅಂದರೆ ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಈ ಮೂರು ಜನರು ಕೂಡ ಈ ಮರದಲ್ಲಿ ನೆಲೆಸಿರ್ತಾರಂತೆ. ಆದ್ದರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ, ಅದರಲ್ಲೂ ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋದ್ರಿಂದ ನಿಮಗೆ ಒಂದು ದಿನ ಪೂಜೆ ಮಾಡಿದ್ರೆ ಸಾಕು, ವರ್ಷಾನುಗಟ್ಟಲೆ ಪೂಜೆ ಮಾಡಿದ ಫಲ ಸಿಗುತ್ತೆ. ಆದ್ದರಿಂದ ನೀವೆಲ್ಲ ಒಂದು ಈ ಧನುರ್ಮಾಸದಲ್ಲಿ ಒಂದಿನನಾದರೂ ಕೂಡ ಪೂಜೆ ಮಾಡಿ. ಈ ಧನುರ್ಮಾಸ ಪೂಜೆ ಮಾಡ್ತಿರೋರು ಈಗಾಗಲೇ ಈ ತಪ್ಪುಗಳನ್ನ ಮಾಡಬೇಡಿ. ಅದು ಯಾವ ತಪ್ಪುಗಳು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ನೀವು ಐದು ದಿನ ಪೂಜೆ ಮಾಡ್ತಿದ್ದೀರೋ, ಒಂಬತ್ತು ದಿನ ಪೂಜೆ ಮಾಡ್ತಿದ್ದೀರೋ, ಒಂದು ತಿಂಗಳು ಮಾಡ್ತಿರೋ, ಪೂಜೆ ಮಾಡೋ ಅಷ್ಟು ದಿನನೂ ಕೂಡ ತಲೆಗೆ ತಣ್ಣೀರು ಸ್ನಾನನೇ ಮಾಡಬೇಕು. ಮತ್ತು ಬಿಸಿ ನೀರು ಸ್ನಾನ ಮಾಡೋದ್ರಿಂದ ನಮಗೆ ಈ ಧನುರ್ಮಾಸ ಪೂಜೆಯ ಪೂರ್ಣ ಫಲ ಸಿಗೋದಿಲ್ಲ. ಅದಾದಮೇಲೆ ನೀವು ಪೂಜೆ ಮಾಡ್ತಿದ್ದೀರಾ ಅಲ್ವಾ, ಪೂಜೆ ಮಾಡೋ ಟೈಮಲ್ಲಿ ನೀವು ಎಷ್ಟು ದಿವಸ ಪೂಜೆ ಮಾಡ್ತೀರಾ ಅಷ್ಟು ದಿನ ಕೂಡ ನೀವೇನಾದರೂ ನಾನ್ ವೆಜ್ ತಿನ್ನೋರಾಗಿದ್ದರೆ ನಾನ್ ವೆಜ್ನ ತಿನ್ನಬಾರ್ದು. ಈ ವ್ರತ ಮುಗಿಯೋವರೆಗೂ ಕೂಡ ನಾವು ನಾನ್ ವೆಜ್ನ ಒಂದು ಮೊಟ್ಟೆ ಕೂಡ ನಾವು ಮುಟ್ಟಬಾರ್ದು. ಅದಾದಮೇಲೆ ನಾವು ಈ ವೆದರು ತುಂಬ ಚಳಿ ಇದೆ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗುವಾಗ ಬೆಳಗಿನ ಜಾವ ಸ್ವೆಟರ್ನ ಹಾಕೊಂಡು ಹೋಗಬಾರ್ದು. ನಾ ಮತ್ತು ಸ್ಯಾರಿ ಉಡ್ಕೊಂಡೋಗಿ ಪೂಜೆ ಮಾಡಬೇಕು. ಸ್ವೆಟರ್ನ ಯಾರೂ ಕೂಡ ಚಳಿ ಇದೆ ಅಂತ ಹಾಕೊಂಡೋಗಿ ಪೂಜೆ ಮಾಡಬಾರ್ದು. ಅದಾದಮೇಲೆ ನಾವು ಆರು ಗಂಟೆ ಒಳಗಡೆನೆ ಅರಳಿ ಮರ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಮುಗಿಸಿರ್ಬೇಕು. ಅದಾದಮೇಲೆ ಬೇಕಾದರೆ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನವಗ್ರಹನ ಸುತ್ತಬೋದು. ಆಮೇಲೆ ಎಳ್ಬತ್ತಿ ಮಾಡ್ತೀರಾ, ಏನಾದರೂ ನೀವೇನಾದರೂ ಎಳ್ಬತ್ತಿ ಹಚ್ತೀನಿ ಅಂದರೆ ನೀವು ಆ ಎಳ್ಬತ್ತಿನ ಮನೇಲಿ ಹಚ್ಬಾರ್ದು, ಅದು ಕೂಡ ಕೆಟ್ಟದಾಗುತ್ತೆ. ನೀವು ಯಾರಾದರೂ ಅಷ್ಟೇ ಎಳ್ಬತ್ತಿನ ಯಾರೂ ಮನೇಲಿ ಹಚ್ಚಲ್ಲ. ಅದು ದೇವಸ್ಥಾನದಲ್ಲಿ ದೇವ್ರ ಮುಂದೆನೂ ಹಚ್ಚಲ್ಲ. ದೇವರಿಂದ ಸ್ವಲ್ಪ ಮುಂದಕ್ಕೆ ಒಂದು ಎಳ್ಬತ್ತಿ ಹಚ್ಚೋ ಪ್ಲೇಸೇ ಇರುತ್ತೆ, ಒಂದು ಕಂಬದಲ್ಲಿ ಮಾಡಿ ಇಟ್ಟಿರ್ತಾರೆ, ಅಲ್ಲೇ ನಾವು ಹಚ್ಬೇಕು ಎಳ್ಬತ್ತಿನ. ಅದಾದಮೇಲೆ ನಾವು ಇದೊಂದು ಮುಖ್ಯ, ನಾವು ಎಷ್ಟು ದಿನ ಧನುರ್ಮಾಸ ಪೂಜೆ ಮಾಡ್ತೀವೋ ಅಷ್ಟು ದಿನ ಕೂಡ ಬ್ರಹ್ಮಚರ್ಯ ಪಾಲಿಸ್ಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಅದಾದಮೇಲೆ ನಾವು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ ತಕ್ಷಣ ಕೈಕಾಲು ಮುಖ ತೊಳೆಯೋದಾಗಿರ್ಬೋದು ಅದೆಲ್ಲ ಮಾಡಬಾರ್ದು. ಒಂದು ಅರ್ಧ ಗಂಟೆ ಕೈಕಾಲನ್ನ ನಾವು ತೊಳಿಬಾರ್ದು. ಆಮೇಲೆ ಓ ಚಳಿ ಇದೆ, ನಾವು ಬೇಗ ಎದ್ದಿದ್ವಿ, ಪೂಜೆ ಮಾಡಿದ್ದೀವಿ ಅಂತ ನಾವು ಒನ್ ಅವರ್ ಮಲ್ಕೊಳ್ಳೋಣ ಅಂತ ಮಲ್ಕೋಬಾರ್ದು. ಬೆಳಗ್ಗೆ ದೇವಸ್ಥಾನದಿಂದ ಬಂದ ತಕ್ಷಣ ಮಲಗಬಾರ್ದು ಯಾವುದೇ ಕಾರಣಕ್ಕೂ. ಬೇಕಾದರೆ ಮಧ್ಯಾಹ್ನ ಮೇಲೆ ನಾವು ಮಲಗ್ಬೋದು, ಈ ಮೂರು ಗಂಟೆ ನಾಲ್ಕು ಗಂಟೆಗೆ. ಆದರೆ ಪೂಜೆ ಮುಗಿಸ್ಕೊಂಡು ಬಂದು ಸ್ವಲ್ಪ ಟೈಮ್ ಇದೆಯಲ್ಲ, ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಲ್ಕೋಬಾರ್ದು, ಅದು ತಪ್ಪು. ಇದರಿಂದನೂ ಕೂಡ ನಮಗೆ ಧನುರ್ಮಾಸದ ಪೂಜೆ ಫಲ ಸಿಗೋಲ್ಲ. ನಾವು ಕಷ್ಟಪಟ್ಟು ಪೂಜೆ ಮಾಡಿದ್ಕೂ ಕೂಡ ಪ್ರತಿಫಲ ಸಿಗೋದಿಲ್ಲ. ಇದೆಲ್ಲನೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಆಮೇಲೆ ಮನೆಯಲ್ಲಿ ನಾವು ಐದೂವರೆ ಒಳಗಡೆನೆ ಪೂಜೆ ಮಾಡ್ತೀವಲ್ಲ, ಆಗ ಬಾಗಿಲಿಗೆರಡು ದೀಪ ಹಚ್ಚಬೇಕು. ಇದನ್ನು ಕೂಡ ಮರಿಬೇಡಿ. ದೀಪ ಹಚ್ಚೆ ಪೂಜೆ ಮಾಡಬೇಕು, ಯಾಕಂದರೆ ಕತ್ಲಾಗಿರುತ್ತಲ್ವ. ಹಾಗಾಗಿ ಈ ವ್ರತ ಮಾಡುವಾಗ ಮನೆಯಲ್ಲಿ ವಿನಾಕಾರಣ ಜಗಳ ಆಡಬಾರ್ದು. ತಲೆಗೆ ತಣ್ಣೀರು ಸ್ನಾನ ಮಾಡುವಾಗ ಈ ಟೈಮಲ್ಲಿ ನಾವು ಸ್ವಲ್ಪ ಹರಳೆಣ್ಣೆ ತುಪ್ಪ ಹಚ್ಕೊಂಡು ಆ ತಣ್ಣೀರು ಸ್ನಾನ ಮಾಡೋದ್ರಿಂದ ನಮಗೆ ಈ ಪೂಜೆಯ ಪೂರ್ಣ ಫಲನೂ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ಮಾಡಿ, ಇಲ್ಲ ಅಟ್ಲೀಸ್ಟ್ ತುಪ್ಪ ಮತ್ತು ಹರಳೆಣ್ಣೆ ಇಲ್ಲ ಅಂದರೆ ತುಪ್ಪ ಮತ್ತು ಅರಿಶಿನ ತಲೆಗೊಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಸ್ನಾನ ಮಾಡಿ. ಆಮೇಲೆ ಇದಾದಮೇಲೆ ಒಂದು ಏಲಕ್ಕಿನೂ ಕೂಡ ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಇದರಿಂದನೂ ಕೂಡ ನಮಗೆ ಪೂಜೆ ಫಲ ಲಭಿಸುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಮನೆ ದೇವ್ರ ಪೂಜೆ ಮಾಡ್ದೇ ನಾವು ಆ ಅರಳಿ ಮರಕ್ಕೋಗಿ ಪೂಜೆ ಮಾಡಬಾರ್ದು. ಫಸ್ಟು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡೆ ಆಮೇಲೆ ಅಂದರೆ ತುಳಸಿ ಗಿಡಕ್ಕೆ ಮತ್ತು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡೆ ನಾವು ಅರಳಿ ಕಟ್ಟೆಗೆ ಹೋಗಿ ಪೂಜೆ ಮಾಡಬೇಕು. ಆಮೇಲೆ ನಾವು ಅರಳಿ ಮರನ ಯಾವ ವಾರ ಮುಟ್ಟಬೇಕು ಅಂದರೆ ಶನಿವಾರ ಮಾತ್ರ ಮುಟ್ಟಿ ಪೂಜೆ ಮಾಡಬೇಕು. ಬಾಕಿ ದಿನ ನಾವು ಪೂಜೆ ಮಾಡುವಾಗ ಹಾಗೆ ಆ ಅರಳಿ ಕಟ್ಟದ ಮರದ ಕೆಳಗಡೆ ನೀರನ್ನು ನಾವು ಮೂರು ಸರಿ ತಕ್ಳಿಸ್ಬಿಟ್ಟು ಅರಿಶಿನ, ಕುಂಕುಮ, ಅಕ್ಷ ಅಕ್ಷತೆ ಕಾಳು, ಹೂವು ಅಥವಾ ನೈವೇದ್ಯ ಏನಾದ್ರು ತಂದಿದ್ರೆ ಅದನ್ನಿಟ್ಟು ಪೂಜೆ ಮಾಡಿಕೊಂಡು ಬರ್ಬೋದು ಫ್ರೆಂಡ್ಸ್. ಮರಿಬೇಡಿ, ಶನಿವಾರ ಮಾತ್ರ ಮುಟ್ಟಬೇಕು. ಶನಿವಾರದ ಶನಿವಾರದ ದಿನ ನಾವು ಆ ಮರನ ಮುಟ್ಟಿ ಪೂಜೆ ಮಾಡ್ಕೋಬೋದು, ಬಾಕಿಯಂತೆ ಮುಟ್ಟಬಾರ್ದು. ನೆನಪಲ್ಲಿ ಇಟ್ಕೊಳ್ಳಿ ಇದನ್ನು ಕೂಡ. ಯಾರೆಲ್ಲ ಧನುರ್ಮಾಸ ಪೂಜೆ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಒಳ್ಳೇದಾಗಲಿ friends. Thank you for watching video. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.